ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮ್ಯಾರಿ ಕೊಂಡೋ ಅವರ The Life Changing Magic of Tidying Up ಪುಸ್ತಕದ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಜೀವನದಲ್ಲಿ ಪ್ರತಿದಿನ ಎದ್ದ ನಂತರ ಅದೇ ಬಟ್ಟೆಗಳನ್ನು ಹುಡುಕುವುದು, ಮುರುಕು ಪಾತ್ರೆಗಳು, ಅತಿ ಹೆಚ್ಚು ವಸ್ತುಗಳು, ಇವು ಯಾವುದಕ್ಕೂ ಕೆಲಸಕ್ಕೆ ಬರುವುದಿಲ್ಲ. ಈ ಸಾಮಾನುಗಳು ಸಾಮಾನುಗಳಲ್ಲ, ಇವು ನಿಮ್ಮ ಮಾನಸಿಕ ಶಕ್ತಿಯನ್ನು ಹೀರಿಕೊಳ್ಳುತ್ತಿವೆ. ದೆಹಲಿಯ ಮೂವತ್ತೆಂಟು ವರ್ಷದ ಕವಿತಾ ಅವರು ತಮ್ಮ ಮನೆಯನ್ನು ವರ್ಷಗಟ್ಟಲೆ ಸ್ವಚ್ಛಗೊಳಿಸಲು ಪ್ರಯತ್ನಿಸಿದರು. ಆದರೆ ಕೆಲವೇ ದಿನಗಳಲ್ಲಿ ಮತ್ತೆ ಸಾಮಾನುಗಳು ಹರಡಿಕೊಳ್ಳುತ್ತಿದ್ದವು. ಒಂದು ದಿನ ಅವರು ಮ್ಯಾರಿ ಕೊಂಡೋ ಅವರ ವಾಕ್ಯ ಕೇಳಿದರು. ಕೇವಲ ಯಾವ ವಸ್ತುಗಳು ನಮಗೆ ಖುಷಿ ಕೊಡುತ್ತವೆಯೋ ಅಂತಹ ವಸ್ತುಗಳನ್ನು ಮಾತ್ರ ಇಟ್ಟುಕೊಳ್ಳಬೇಕು. ಈ ಒಂದು ವಾಕ್ಯ ಅವರ ವಿಚಾರವನ್ನೇ ಬದಲಾಯಿಸಿತು. ಮ್ಯಾರಿ ಕೊಂಡೋ ಅವರ ಪ್ರಕಾರ ಕೈಯಲ್ಲಿ ವಸ್ತುಗಳನ್ನು ಮುಟ್ಟಿ ನೋಡಬೇಕು. ಆ ವಸ್ತು ನಮಗೆ ಖುಷಿ ಕೊಡುವುದೋ ಇಲ್ಲವೋ ಎಂದು ಕೇಳಿ, ಉತ್ತರ ಇಲ್ಲ ಎಂದಾದರೆ ಅದಕ್ಕೆ ಧನ್ಯವಾದ ಹೇಳಿ ಮನೆಯಿಂದ ಹೊರಹಾಕಿರಿ. ಮ್ಯಾರಿ ಕೊಂಡೋ ಅವರ ಈ ವಿಧಾನ ಕೇವಲ ಹೊರಗಡೆ ಸ್ವಚ್ಛತೆಯಲ್ಲ, ನಿಮ್ಮ ಮನಸ್ಸಿನ ಒಳಗಡೆ ಸ್ವಚ್ಛತೆ ಕೂಡ ಮಾಡುತ್ತದೆ. ಅಧ್ಯಾಯ ಒಂದು. ಏಕೆ ಮಾಡಬಾರದು? ಸರಿಯಾಗಿ ಬದುಕುವುದು ಹೇಗೆ ಎಂದಿಗೂ ಕಲಿಸಿಲ್ಲ. ನೀವು ಗಮನಿಸಿದ್ದೀರಾ? ಮ್ಯಾರಿ ಕೊಂಡೋ ಹೇಳುತ್ತಾರೆ, ಸ್ವಚ್ಛತೆ ಕೇವಲ ಸಾಮಾನು ತೆಗೆದುಕೊಳ್ಳುವುದಲ್ಲ. ನಮಗೆ ಶಾಲೆಗಳಲ್ಲಿ ಎಷ್ಟು ವಿಷಯಗಳನ್ನು ಕಲಿಸುತ್ತಾರೆ, ಗಣಿತ, ವಿಜ್ಞಾನ, ಭಾಷೆ, ಸಮಾಜ. ಆದರೆ ಯಾವತ್ತೂ ಯಾರೂ ನಿಮ್ಮ ಕೋಣೆ, ಕಪಾಟು ಸ್ವಚ್ಛಗೊಳಿಸುವುದು ಮತ್ತು ನಿಮ್ಮ ವಸ್ತುಗಳನ್ನು ರಕ್ಷಿಸಿಕೊಳ್ಳುವುದು ಯಾರೂ ಹೇಳಿಕೊಟ್ಟಿಲ್ಲ. ಉದಾಹರಣೆಗೆ, ಅಕ್ಷತಾ ಅವರ ಹತ್ತಿರ ತುಂಬ ಸೀರೆಗಳು ಮತ್ತು ಅಡಿಗೆ ಸಾಮಾನುಗಳಿದ್ದವು. ಹಳೆಯ ಗಿಫ್ಟುಗಳ ರಾಶಿಯೇ ಇದ್ದವು. ಹಬ್ಬ ಬಂದರೆ ಅವರು ಗಂಟೆಗಟ್ಟಲೆ ಸ್ವಚ್ಛಗೊಳಿಸುತ್ತಿದ್ದರು. ಕೆಲಸಕ್ಕೆ ಬಾರದ ಸಾಮಾನು ಇಟ್ಟುಕೊಳ್ಳುತ್ತಿದ್ದರು. ಅವರು ಮಾರಿ ಕೊಂಡೋ ಅವರ ಪ್ರಕಾರ ಯಾವ ವಸ್ತು ನಮಗೆ ಕೆಲಸಕ್ಕೆ ಬರುವುದಿಲ್ಲವೋ ಮತ್ತು ಆ ವಸ್ತು ನಮಗೆ ಖುಷಿ ಕೊಡುವುದಿಲ್ಲವೋ ಅಂತಹ ವಸ್ತುಗಳಿಗೆ ವಿದಾಯ ಹೇಳಿದರು. ವಸ್ತುಗಳಲ್ಲಿ ಅಪರಾಧ ಭಾವನೆ ಇರುತ್ತದೆ. ಈ ವಸ್ತು ನನ್ನ ತಾಯಿ ಕೊಟ್ಟಿದ್ದು, ತಂದೆ ಕೊಟ್ಟಿದ್ದು ಎಂದು ಮತ್ತು ದುಬಾರಿ ವಸ್ತು, ಆದರೆ ಈಗ ಅದು ಯಾವ ಕೆಲಸಕ್ಕೆ ಬರುವುದಿಲ್ಲ ಮತ್ತು ಖುಷಿ ಕೊಡುವುದಿಲ್ಲ. ಲೇಖಕಿ ಹೇಳುತ್ತಾರೆ, ಸ್ವಚ್ಛತೆ ಒಂದೇ ಸಾರಿ ಪೂರ್ತಿ ಮಾಡಿ, ಅರ್ಧಂಬರ್ಧ ಮಾಡಬೇಡಿ. ವಸ್ತುಗಳನ್ನು ವರ್ಗಗಳನ್ನಾಗಿ ವಿಂಗಡಿಸಿ. ಬಟ್ಟೆಗಳು, ಪುಸ್ತಕಗಳು, ಕಾಗದಗಳು ಮತ್ತು ಭಾವನಾತ್ಮಕ ವಸ್ತುಗಳು. ವಸ್ತುಗಳನ್ನು ಕೈಯಲ್ಲಿ ತೆಗೆದುಕೊಂಡು ಯಾವ ವಸ್ತು ಖುಷಿ ಕೊಡುವುದಿಲ್ಲವೋ ಅದಕ್ಕೆ ವಿದಾಯ ಹೇಳಬೇಕು. ಅಧ್ಯಾಯ ಎರಡು. ಅರ್ಧಂಬರ್ಧ ಸ್ವಚ್ಛತೆ ಬೇಡ, ಒಂದೇ ಸಾರಿ ಪೂರ್ತಿಯಾಗಿ ಮಾಡಿ. ಮ್ಯಾರಿ ಕೊಂಡೋ ಪ್ರಕಾರ ಸ್ವಚ್ಛತೆ ದೊಡ್ಡ ಉತ್ಸವ ಆಗಬೇಕು. ಜನರು ಸ್ವಚ್ಛತೆ ಸ್ವಲ್ಪ ಸ್ವಲ್ಪವಾಗಿ ಮಾಡುತ್ತಾರೆ. ಇಂದು ಅಡಿಗೆ ಮನೆ, ನಾಳೆ ಮಲಗುವ ಕೋಣೆ, ನಾಡಿದ್ದು ಲಿವಿಂಗ್ ರೂಮ್. ಮ್ಯಾರಿ ಕೊಂಡೋ ಹೇಳುತ್ತಾರೆ, ಈ ಥರದ ಸ್ವಚ್ಛತೆ ಯಾವ ಬದಲಾವಣೆಗಳನ್ನು ತರುವುದಿಲ್ಲ.
ಉದಾಹರಣೆಗೆ, ಆಕಾಶ್ ಎಂಬುವವರು ನಿರತ ಕೆಲಸದಲ್ಲಿರುತ್ತಿದ್ದರು. ಅವರು ಪ್ರತಿ ಭಾನುವಾರ ಸ್ವಚ್ಛತೆಯ ಪ್ಲಾನ್ ಮಾಡುತ್ತಿದ್ದರು. ಆದರೆ ತಿಂಗಳುಗಳೇ ಕಳೆದರೂ ಮನೆಯಲ್ಲಿ ಯಾವುದೇ ಬದಲಾವಣೆಯಾಗಲಿಲ್ಲ. ನಂತರ ಅವರು ಮಾರಿಕೊಂಡೋ ಸಲಹೆಯಂತೆ ವಾರದ ಕೊನೆಯ ಎರಡು ದಿನ ಪೂರ್ತಿ ಮನೆ ಸ್ವಚ್ಛತೆಗಾಗಿ ಮೊದಲು ಬಟ್ಟೆಗಳು, ಪುಸ್ತಕಗಳು, ಕಾಗದಗಳು ಎಲ್ಲ ವಸ್ತುಗಳನ್ನು ಕೈಯಲ್ಲಿ ಹಿಡಿದು ಕೇಳಿದರು. ಯಾವ ವಸ್ತು ಖುಷಿ ಕೊಡುವುದೋ ಅದನ್ನು ಮಾತ್ರ ಇಟ್ಟುಕೊಂಡು ಬೇಡವಾದ ವಸ್ತುಗಳಿಗೆ ಬೀಳ್ಕೊಟ್ಟರು. ಮೂರು ದಿನಗಳಲ್ಲಿ ಅವರ ಮನೆಯಷ್ಟೇ ಅಲ್ಲ, ಅವರ ವಿಚಾರಗಳು ಕೂಡ ಬದಲಾದವು. ಅಧ್ಯಾಯ ಮೂರು: ಸ್ವಚ್ಛತೆ ಸ್ಥಳದಿಂದಲ್ಲ, ವರ್ಗಗಳಿಂದ ಸ್ವಚ್ಛಗೊಳಿಸಿ. ಲೇಖಕರು ಹೇಳುತ್ತಾರೆ, ಸರಿಯಾದ ಕ್ರಮದಿಂದ ಸ್ವಚ್ಛತೆ ಮಾಡಿ. ಒಂದನೇದಾಗಿ ಬಟ್ಟೆಗಳು, ಎರಡನೆಯದಾಗಿ ಪುಸ್ತಕಗಳು, ಮೂರನೆಯದಾಗಿ ಕಾಗದಗಳು, ನಾಲ್ಕನೆಯದಾಗಿ ಸಣ್ಣ ವಿಧದ ಸಾಮಾನುಗಳು, ಐದನೆಯದಾಗಿ ಭಾವನಾತ್ಮಕ ವಸ್ತುಗಳು. ನೀವು ಸರಿಯಾದ ಕ್ರಮದಲ್ಲಿ ಸ್ವಚ್ಛತೆ ಬಯಸಿದರೆ ಟೇಬಲ್ ಅಥವಾ ಸೆಲ್ಫ್ ಅಲ್ಲ, ಮೊದಲು ನಿಮ್ಮ ವರ್ಗಗಳನ್ನು ಗುರುತಿಸಿರಿ. ಇದುವೇ ಮ್ಯಾಜಿಕ್ ಆಫ್ ಟೈಡಿಂಗ್ ಅಪ್ the ನಿಜವಾದ ಜಪಾನಿ ನಿಯಮ. ಅಧ್ಯಾಯ ನಾಲ್ಕು: ವಸ್ತುಗಳನ್ನು ಮುಟ್ಟಿ ನೋಡಿ, ಅದು ನಿಮಗೆ ಸಂತೋಷ ಕೊಡುತ್ತಿದೆಯೇ? ಮ್ಯಾರಿಕೊಂಡೋ ಅವರ ಪ್ರಸಿದ್ಧ ಮಂತ್ರ: ವಸ್ತುಗಳನ್ನು ಮುಟ್ಟಿ ನೋಡಿ, ಅದು ನಿಮಗೆ ಖುಷಿ ಕೊಡುತ್ತಿದೆಯೋ ಅದನ್ನು ಮಾತ್ರ ಇಟ್ಟುಕೊಳ್ಳಿರಿ. ಉದಾಹರಣೆಗೆ, ಪ್ರಿಯಾ ಅವರು ಮ್ಯಾರಿಕೊಂಡೋ ಪದ್ಧತಿ ಅನುಸರಿಸಿದರು. ಬೇಡವಾದ ವಸ್ತುಗಳನ್ನು ಬೀಳ್ಕೊಟ್ಟರು. ಲೇಖಕಿ ಹೇಳುತ್ತಾರೆ, ಎಲ್ಲ ವಸ್ತುಗಳ ಜೊತೆ ಒಂದು ಭಾವನಾತ್ಮಕ ಸಂಬಂಧ ಇರುತ್ತದೆ. ಯಾವಾಗ ನಾವು ವಸ್ತುಗಳನ್ನು ಮುಟ್ಟಿ ನೋಡಿದರೆ ಗೊತ್ತಾಗುತ್ತದೆ ಆ ವಸ್ತು ನಮಗೆ ಹೇಗೆ ಭಾವನೆ ತರುತ್ತದೆ, ಶಾಂತಿ ಅಥವಾ ಒತ್ತಡ. ಯೋಚನೆ ಮಾಡಿ, ಯಾವ ವಸ್ತು ಖುಷಿ ಕೊಡುವುದಿಲ್ಲ, ಅದು ಜಾಗ ತೆಗೆದುಕೊಳ್ಳುತ್ತದೆ ಹಾಗೂ ಶಕ್ತಿ ಹೀರಿಕೊಳ್ಳುತ್ತದೆ. ಇದರಿಂದ ಭಾವನಾತ್ಮಕವಾಗಿ ನೋವು ಅನುಭವಿಸಬೇಕಾಗುತ್ತದೆ. ಅಧ್ಯಾಯ ಐದು: ನಿಮ್ಮ ವಸ್ತುಗಳನ್ನು ಗೌರವಿಸಲು ಕಲಿಯಿರಿ. ಮಾರಿಕೊಂಡೋ ಅವರ ಯೋಚನೆ ತುಂಬಾ ಆಳವಾಗಿದೆ. ಅವರು ಪ್ರತಿ ವಸ್ತುವನ್ನು ಒಂದು ಜೀವದ ಥರ ನೋಡುತ್ತಾರೆ. ವಸ್ತುಗಳನ್ನು ಗೌರವದಿಂದ ನೋಡಿದರೆ ಶಾಂತಿ ಸಿಗುತ್ತದೆ. ಉದಾಹರಣೆಗೆ, ಸವಿತಾ ತಮ್ಮ ಬಟ್ಟೆ, ಪುಸ್ತಕ ಎಲ್ಲವನ್ನೂ ದೂರಿಸಿ ಇಟ್ಟಿದ್ದರು. ಒಂದು ದಿನ ಮಾರಿಕೊಂಡೋ ವಿಡಿಯೋ ನೋಡಿ ಕಪಾಟಿನ ಮುಂದೆ ನಿಂತು ತಲೆ ತಗ್ಗಿಸಿ ಹೇಳುತ್ತಾರೆ, ಇಂದು ನನಗೆ ಸೇವೆ ಸಲ್ಲಿಸಿದ್ದಕ್ಕಾಗಿ ಧನ್ಯವಾದಗಳು. ಪ್ರಾರಂಭದಲ್ಲಿ ಇದು ವಿಚಿತ್ರ ಎನಿಸಿತು. ಒಂದು ದಿನ ಎಲ್ಲ ಸಾಮಾನು ಬ್ಯಾಗ್ನಿಂದ ತೆಗೆದು ಹೊರಗಿಟ್ಟು ವಿನಮ್ರತೆಯಿಂದ ನನಗೆ ಸಹಕರಿಸಿದ್ದಕ್ಕೆ ಧನ್ಯವಾದ ಎಂದಳು. ನಿಧಾನವಾಗಿ ಅವರ ಜೊತೆ ಅವರ ವ್ಯವಹಾರಗಳು ಕೂಡ ಬದಲಾಯಿತು. ಅವರ ಮನಸ್ಸು ಕೂಡ ಶಾಂತವಾಯಿತು. ಯಾವಾಗ ನಾವು ವಸ್ತುಗಳನ್ನು ಗೌರವಿಸುತ್ತೇವೆಯೋ ಆಗ ಅವ್ಯವಸ್ಥೆ ಕಡಿಮೆಯಾಗುತ್ತದೆ, ಮನಸ್ಸು ದೊಡ್ಡದಾಗುತ್ತದೆ. ನಿಮ್ಮ ವಸ್ತುಗಳನ್ನು ಪ್ರೀತಿಸಿ, ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಉತ್ಸಾಹ ತರುತ್ತವೆ ಎಂದು ಲೇಖಕಿ ಹೇಳುತ್ತಾರೆ.
ಅಧ್ಯಾಯ ಆರು: ಹೇಗೆ ಬಟ್ಟೆಗಳನ್ನು ಬೇರ್ಪಡಿಸುವುದು ಮಾರಿ ಕೊಂಡೊ ಮಾಂತ್ರಿಕ ವಿಧಾನ. ಲೇಖಕಿ ಸ್ವಚ್ಛತೆಯ ಪ್ರಾರಂಭವನ್ನು ಬಟ್ಟೆಯಿಂದ ಪ್ರಾರಂಭಿಸಲು ಹೇಳುತ್ತಾರೆ. ಇದು ಎಲ್ಲದಕ್ಕಿಂತ ಸರಳ ಹಾಗೂ ಪ್ರಭಾವಶಾಲಿ ಮಾರ್ಗವಾಗಿದೆ. ಅವರ ರೀತಿ ಸರಳವಾಗಿದೆ. ಎಲ್ಲ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಕೂಡಿಹಾಕಿ, ಅವುಗಳನ್ನು ಕೈಯಲ್ಲಿ ತೆಗೆದುಕೊಂಡು ಕೇಳಿ, ಈ ಬಟ್ಟೆ ನನಗೆ ಖುಷಿ ಕೊಡುತ್ತದೆಯೋ? ಉತ್ತರ ಹೌದು ಎಂದಾದರೆ ಅದನ್ನು ಇಟ್ಟುಕೊಳ್ಳಿ. ಉತ್ತರ ಇಲ್ಲ ಎಂದಾದರೆ ಗೌರವದಿಂದ ವಿದಾಯ ಹೇಳಿರಿ. ಉದಾಹರಣೆಗೆ, ಅಜಯನ ಹತ್ತಿರ ಎಷ್ಟೊಂದು ಬಟ್ಟೆಗಳಿದ್ದವು. ಪ್ರತಿದಿನ ಅವನಿಗೆ ನಿರ್ಧರಿಸಲು ಇಪ್ಪತ್ತು ನಿಮಿಷ ಸಮಯ ಬೇಕಾಗುತ್ತಿತ್ತು. ಮಾರಿ ಕೊಂಡೊ ವಿಧಾನದಲ್ಲಿ ಬಟ್ಟೆಯನ್ನು ಬೇರ್ಪಡಿಸಿದನು. ಇದರಿಂದ ಗೊತ್ತಾಯಿತು, ಅವರು ಪ್ರತಿಶತ ಎಪ್ಪತ್ತರಷ್ಟು ಬಟ್ಟೆ ಧರಿಸುತ್ತಿರಲಿಲ್ಲ. ಯಾವ ಯಾವಾಗಲಾದರೂ ಧರಿಸಬಹುದು ಎಂದುಕೊಂಡಿದ್ದರು. ನಂತರ ಅವರ ಇಷ್ಟದ ಬಟ್ಟೆಗಳನ್ನು ಮಾತ್ರ ಇಟ್ಟುಕೊಂಡರು. ಇದರಿಂದ ಅವರ ಬೆಳಗಿನ ಸಮಯ ಉಳಿತಾಯವಾಯಿತು. ಶಕ್ತಿ ಬಹಳ ಹೆಚ್ಚಿಸಿತು. ಬಟ್ಟೆಗಳನ್ನು ಸರಿಯಾದ ಕ್ರಮದಲ್ಲಿ ಮಡಚಿ ಇಡಬೇಕು. ಅವುಗಳ ಮಧ್ಯೆ ಗಾಳಿ ಆಡುತ್ತಿರಬೇಕು. ಬಟ್ಟೆಗಳು ಕೇವಲ ಶರೀರವನ್ನು ಮುಚ್ಚುವುದಲ್ಲದೆ ಅವು ನಮ್ಮ ಆತ್ಮವಿಸ್ತಾರವಾಗಿವೆ. ಅಧ್ಯಾಯ ಏಳು: ಪುಸ್ತಕಗಳೊಂದಿಗಿನ ಸಂಬಂಧ ಧ್ಯಾನವಲ್ಲ, ಭಾವನೆ. ಪುಸ್ತಕಗಳು ತಿಳಿದುಕೊಳ್ಳುವುದಷ್ಟೇ ಅಲ್ಲ, ಅವು ಶಕ್ತಿ ಕೂಡ ಆಗಿರುತ್ತವೆ ಹಾಗೂ ಭಾವನಾತ್ಮಕ ಸಂಗ್ರಹ ಕೂಡ ಆಗಿರುತ್ತವೆ. ಉದಾಹರಣೆಗೆ, ಆಕಾಶನ ಹತ್ತಿರ ಏಳ್ನೂರಕ್ಕೂ ಹೆಚ್ಚು ಪುಸ್ತಕಗಳಿದ್ದವು. ಕಾಲೇಜಿನ, ಕೋಚಿಂಗಿನ ಹಾಗೂ ಉಪನ್ಯಾಸದ ಪುಸ್ತಕಗಳು. ಅವರು ಮಾರಿ ಕೊಂಡೊ ವಿಧಾನದ ಪ್ರಕಾರ ಒಂದೊಂದಾಗಿ ಕೈಯಲ್ಲಿ ತೆಗೆದುಕೊಂಡು ತಮ್ಮ ಮನಸ್ಸಿನಿಂದ ಕೇಳಿದರು, ಈ ಪುಸ್ತಕ ನನಗೆ ಸಹಾಯ ಮಾಡುತ್ತದೆಯೋ ಎಂದು. ಪ್ರತಿಶತ ಪುಸ್ತಕ ತಪ್ಪಿತಸ್ಥ ಎಂದು ಅನಿಸುತ್ತಿತ್ತು. ಇಂತಹ ಪುಸ್ತಕಕ್ಕೆ ಧನ್ಯವಾದ ಹೇಳಿ ಬೀಳ್ಕೊಟ್ಟರು. ಅಧ್ಯಾಯ ಎಂಟು: ಕಾಗದವು ಕಾಣದ ಹೊರೆಯಾಗಿದೆ. ಕಪಾಟುಗಳಲ್ಲಿ ಪ್ರತಿಶತ ತೊಂಬತ್ತೊಂಬತ್ತರಷ್ಟು ಕಾಗದಗಳು ಹಾಗೇ ಇರುತ್ತವೆ. ಬ್ಯಾಂಕ್ ಬಿಲ್ಲುಗಳು, ರಸೀದಿಗಳು, ಹಳೆಯ ಫಾರ್ಮ್ಗಳು ಎಲ್ಲವನ್ನೂ ಕೂಡಿಸಿಡುತ್ತೇವೆ. ಉದಾಹರಣೆಗೆ, ಆಶಾ ರೂಮ್ ಸ್ವಚ್ಛಗೊಳಿಸುತ್ತಿದ್ದಳು. ಅವಳ ರೂಮ್ನಲ್ಲಿ ಕಪಾಟಿನಲ್ಲಿ ಬೇಡವಾದ ಹಳೆಯ ಲೈಟ್ ಬಿಲ್ಲುಗಳು, ಹಳೆಯ ಎಟಿಎಂ ಕಾರ್ಡ್, ಹಳೆಯ ರಸೀದಿಗಳು ಇದ್ದವು. ಮಾರಿ ಕೊಂಡೊ ವಿಧಾನದ ಪ್ರಕಾರ ಮೂರು ತರಹದ ಕಾಗದಗಳನ್ನು ಇಟ್ಟುಕೊಂಡರು. ಒಂದನೆಯದಾಗಿ ವರ್ತಮಾನದಲ್ಲಿ ಉಪಯೋಗವಾಗುವ ಈಗಿರುವ ಇನ್ಶೂರೆನ್ಸ್, ಇ ಎಂ ಐ ಕಾಗದಗಳು. ಎರಡನೆಯದಾಗಿ ಸ್ಕೂಲ್ ಫಾರ್ಮ್, ಮೆಡಿಕಲ್ ರಿಪೋರ್ಟ್ಗಳು. ಮೂರನೆಯದಾಗಿ ಮನೆಯ ಒರಿಜಿನಲ್ ಡಾಕ್ಯುಮೆಂಟ್. ಉಳಿದೆಲ್ಲವುಗಳನ್ನು ಮರುಬಳಕೆ ಮಾಡಿದರು. ಅಧ್ಯಾಯ ಒಂಬತ್ತು: ಪ್ರತಿಯೊಂದು ಮೂಲೆಯು ತುಂಬಿದಾಗ ಸಣ್ಣ ವಸ್ತು ದೊಡ್ಡ ಭಾರವಾಗುತ್ತದೆ.
Bag, makeup set, button, gift, ಹಳೆಯ ಮೊಬೈಲ್ ಕವರ್ಸ್, ಬಳಕೆ ಇರಲಾರದ ಚಾರ್ಜರ್ಗಳು, ರಬ್ಬರ್ ಬ್ಯಾಂಡ್, ಡಬ್ಬಿಗಳು ಇವೆಲ್ಲವೂ ಸೇರಿ ನಮ್ಮ ಮನೆಯ ಮೂಲೆಗಳನ್ನು ಆವರಿಸಿರುತ್ತವೆ. ಇವೆಲ್ಲವೂ ನಮಗೆ ಮಾನಸಿಕ ಒತ್ತಡ ತರುತ್ತವೆ. ಉದಾಹರಣೆಗೆ ಭಾವನಾಳ ಅಡುಗೆ ಮನೆಯಲ್ಲಿ ಮೂಲೆಯಲ್ಲಿ ಮೂವತ್ತೆರಡು ಡಬ್ಬಿಗಳಿದ್ದವು. ಹೆಚ್ಚಿನವಕ್ಕೆ ಮುಚ್ಚಳಿಕೆಗಳೇ ಇಲ್ಲ. ಮಾರಿಕೊಂಡೋ ವಿಧಾನದ ಪ್ರಕಾರ ಅವರು ಅಡುಗೆ ಮನೆಯಿಂದ ಮೇಕಪ್ ಪೌಚ್ವರೆಗೆ ಪ್ರತಿಯೊಂದನ್ನು ಒಟ್ಟುಗೂಡಿಸಿ, ಇದು ನನಗೆ ಖುಷಿ ಕೊಡುತ್ತದೆಯೇ ಎಂದು ಅದೇ ತೆರನಾಗಿ ಆರಿಸಿ, ಯಾವ ವಸ್ತು ಮುರಿದಿರುವುದು, ಯಾವುದು ಕೆಲಸಕ್ಕೆ ಬರುವುದಿಲ್ಲ ಅವುಗಳಿಗೆ ಧನ್ಯವಾದ ಹೇಳಿ ಬೀಳ್ಕೊಟ್ಟರು. ಅಧ್ಯಾಯ ಹತ್ತು. ಭಾವನಾತ್ಮಕ ವಿಷಯಗಳನ್ನು ನೆನಪಿಟ್ಟುಕೊಳ್ಳುವುದು ಸರಿ, ಹೊರೆಯಲ್ಲ. ಭಾವನಾತ್ಮಕ ವಿಷಯಗಳನ್ನು ಕೊನೆಯದಾಗಿ ಆರಿಸಿಕೊಳ್ಳಿರಿ. ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ದೃಢವಾಗಿದ್ದೀರಿ. ಮಕ್ಕಳ ಡ್ರಾಯಿಂಗ್, ಪೇಂಟಿಂಗ್, ಫೋಟೋಸ್, ಮದುವೆ ಕಾರ್ಡ್, ಅಮ್ಮನ ಹಳೆಯ ವಸ್ತುಗಳು ಇವೆಲ್ಲವುಗಳೆಲ್ಲ ನಮ್ಮ ಮನಸ್ಸಿನಿಂದ ಹೊಂದಿಕೊಂಡಿರುತ್ತವೆ. ಇದರಿಂದ ಎಲ್ಲದಕ್ಕಿಂತ ಕಠಿಣ ನಿರ್ಧಾರ ಇದಾಗಿರುತ್ತದೆ. ಉದಾಹರಣೆಗೆ ಮಹೇಶನ ಹತ್ತಿರ ಅವರ ದಿವಂಗತ ತಾಯಿಯ ವಸ್ತುಗಳಿದ್ದವು. ಈಗ ನೀವು ನನಗೆ ನೆನಪು ಮಾತ್ರ, ಇವುಗಳನ್ನು ನಾನು ಸ್ವತಂತ್ರಗೊಳಿಸುತ್ತೇನೆ ಎಂದು ಅಳುತ್ತಾ ವಸ್ತುಗಳನ್ನು ಬೀಳ್ಕೊಟ್ಟರು. ಲೇಖಕಿ ಹೇಳುತ್ತಾರೆ, ನೀವು ನೆನಪುಗಳನ್ನು ಮರೆಯುತ್ತಿಲ್ಲ, ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳುತ್ತಿದ್ದೀರಿ. ನಿನ್ನೆಯ ಹಳೆಯ ಹಳೆಯ ಕಳೆದುಹೋದ ದಿನ ಇಂದಿನ ಶಾಂತಿ ಕಸಿದುಕೊಳ್ಳುತ್ತದೆ. ಅಧ್ಯಾಯ ಹನ್ನೊಂದು. ನಿರ್ಧಾರಗಳನ್ನು ವಸ್ತುಗಳಿಂದ ತೆಗೆದುಕೊಳ್ಳಲಾಗುವುದಿಲ್ಲ. ಮಾರಿಕೊಂಡೋ ಒಂದು ಮಾತು ಹೇಳುತ್ತಾರೆ, ದಣಿವು ವಸ್ತುಗಳಿಂದ ಆಗುವುದಿಲ್ಲ, ನಿರ್ಧಾರಗಳಿಂದ ಆಗುತ್ತದೆ. ನಿಮ್ಮ ಹತ್ತಿರ ತುಂಬ ವಸ್ತುಗಳಿದ್ದರೆ ನಿಮ್ಮ ಮನಸ್ಸು ಶಾಂತವಾಗಿರುವುದಿಲ್ಲ ಮತ್ತು ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗುವುದಿಲ್ಲ. ಇಂದು ಯಾವ ಬಟ್ಟೆ ಧರಿಸಲಿ, ಏನನ್ನು ಓದಲಿ, ಈ ಡಬ್ಬಿ ಎಲ್ಲಿ ಇಡಿಸಲಿ ಇಂತಹ ಪ್ರಶ್ನೆಗಳೇ ಮನಸ್ಸಲ್ಲಿ ಓಡುತ್ತಿರುತ್ತವೆ. ಉದಾಹರಣೆಗೆ ಸಂಜಯ್ ಅವರ ಹತ್ತಿರ ತುಂಬ ಬಟ್ಟೆಗಳಿದ್ದವು. ಪ್ರತಿಶತ ಪ್ರತಿದಿನ ಹದಿನೈದು ನಿಮಿಷಗಳು ಬಟ್ಟೆ ಆಯ್ಕೆಯಲ್ಲಿಯೇ ಕಳೆಯುತ್ತಿದ್ದರು. ಈ ಅವರು ಪ್ರತಿಶತ ಮೂವತ್ತರಷ್ಟು ಬಟ್ಟೆಗಳನ್ನು ಮಾತ್ರ ಇತ್ತು ಇಟ್ಟುಕೊಂಡಿದ್ದಾರೆ. ಈಗ ಅವರ ಪೂರಾ ದಿನ ಹಗುರ ಎನಿಸುತ್ತದೆ. ದಿನಪೂರ್ತಿ ಜಾಗೃತವಾಗಿರುತ್ತಾರೆ. ಲೇಖಕಿ ಹೇಳುತ್ತಾರೆ, ಎಷ್ಟು ಕಡಿಮೆ ವಸ್ತುಗಳಿರುತ್ತವೆಯೋ ಅಷ್ಟು ಒಳ್ಳೆಯದು. ಸ್ವಚ್ಛತೆ ಮನೆ ಹಾಗೂ ಮನಸ್ಸು ಕೂಡ ಸ್ವಚ್ಛವಾಗಿರುತ್ತದೆ. ಅಧ್ಯಾಯ ಹನ್ನೆರಡು. ಸ್ವಚ್ಛತೆಯು ಸಂಬಂಧಗಳ ಮೇಲೂ ಪರಿಣಾಮ ಬೀರುತ್ತದೆ. ಸ್ವಚ್ಛತೆಯಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಾವು ನಮ್ಮ ವಸ್ತುಗಳಿಗೆ ಗೌರವ ತೋರಿಸುವುದರಿಂದ ಅದೇ ರೂಢಿ ನಾವು ಜನರಲ್ಲಿಯೂ ಕೂಡ ಇಟ್ಟುಕೊಳ್ಳುತ್ತೇವೆ. ಉದಾಹರಣೆಗೆ, ಅಕ್ಷತಾ ಮಾರಿಕೊಂಡೋ ಪ್ರಕಾರ ಮನೆ ಸ್ವಚ್ಛಗೊಳಿಸುತ್ತಾರೆ. ಅವರ ಗಂಡನ ಹತ್ತಿರ ತುಂಬ ಬಟ್ಟೆಗಳಿದ್ದವು. ಅದರಿಂದ ಅವರಿಗೆ ಬೇಸರ ಇತ್ತು. ಅವರು ಅವುಗಳನ್ನು ಸರಿಯಾಗಿ ನೋಡಿಕೊಂಡರು. ಇದರಿಂದ ಮನೆಯಲ್ಲಿ ಪ್ರೀತಿ ಮರಳಿತು. ಮನೆಯಲ್ಲಿ ಸ್ವಲ್ಪ ಸಾಮಾನಿನಿಂದ ಖುಷಿಯಾಗಿದ್ದರೆ ಮನಸ್ಸು ಕೂಡ ಹಗುರವಾಗಿರುತ್ತದೆ. ಸ್ವಚ್ಛತೆ ಕೇವಲ ವಸ್ತುಗಳಾಗಿರುವುದಿಲ್ಲ, ಅದು ಭಾವನೆಗಳದ್ದೂ ಆಗಿರುತ್ತದೆ. ಅಧ್ಯಾಯ ಹದಿಮೂರು. ಶುಚಿಗೊಳಿಸುವಿಕೆಯು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಮಾರಿಕೊಂಡೋ ಅವರ ಈ ಒಳನೋಟವು ಆಳವಾಗಿ ಪ್ರತಿಧ್ವನಿಸುತ್ತದೆ. ಉದಾಹರಣೆಗೆ, ಗೌರಿಯ ಮೊದಲ ನಿರ್ಧಾರ ತೆಗೆದುಕೊಳ್ಳಲು ತುಂಬ ಸಮಯ ತೆಗೆದುಕೊಳ್ಳುತ್ತಿದ್ದಳು. ಈಗ ಮಾರಿಕೊಂಡೋ ಸೂತ್ರ ಅನುಸರಿಸಿದ ನಂತರ ಹತ್ತು ನಿಮಿಷದಲ್ಲಿ ನಿರ್ಧರಿಸುತ್ತಾಳೆ. ಅಧ್ಯಾಯ ಹದಿನಾಲ್ಕು. ಪ್ರತಿಯೊಂದು ವಸ್ತುವಿಗೂ ಅದರ ಅದರದೇ ಆದ ಸ್ಥಾನವಿರಬೇಕು. ಮೇರಿಯ ಕೊನೆಯ ಸುವರ್ಣ ನಿಯಮವೆಂದರೆ ಎಲ್ಲದಕ್ಕೂ ಅದರ ಸ್ಥಾನ ನೀಡಿ. ಆಗ ಆ ವಸ್ತು ನಿಮಗೆ ತೊಂದರೆ ಕೊಡುವುದಿಲ್ಲ. ಉದಾಹರಣೆಗೆ, ಸಂಜಯ್ನ ಮನೆಯಲ್ಲಿ ಯಾವಾಗಲೂ ವಸ್ತುಗಳು ಹರಡಿಕೊಂಡಿರುತ್ತಿದ್ದವು. ಕೀಲಿಗಳು, ಚಾರ್ಜರ್ಗಳು, ಬಿಲ್ಗಳು, ಚಮಚಗಳು. ಅವರು ಮಾರಿಕೊಂಡೋ ಅವರ ಸಲಹೆಯನ್ನು ಅನುಸರಿಸಿದರು. ಎಲ್ಲ ವಸ್ತುಗಳಿಗೆ ಶಾಶ್ವತ ಸ್ಥಳ ನಿಗದಿಪಡಿಸಿದರು. ಈಗ ಅವರ ಮನೆಯಲ್ಲಿ ವಸ್ತುಗಳಿಗಾಗಿ ಹುಡುಕಾಟ ಅಥವಾ ಹತಾಶೆ ಇಲ್ಲ. ವಸ್ತುಗಳಿಗೆ ಅದರದೇ ಆದ ಸ್ಥಾನ ಸ್ಥಳವಿದ್ದಾಗ ಅವ್ಯವಸ್ಥೆ ಕಡಿಮೆಯಾಗುತ್ತದೆ. ವಸ್ತುಗಳನ್ನು ಉಪಯೋಗಿಸಿ ಮತ್ತೆ ಅದೇ ಜಾಗದಲ್ಲಿ ಇಟ್ಟರೆ ಶಿಸ್ತು ಮತ್ತು ಸರಳತೆಯ ಜೀವನ ನಿಮ್ಮದಾಗುತ್ತದೆ. ಅಧ್ಯಾಯ ಹದಿನೈದು. ಅಸ್ತವ್ಯಸ್ತತೆಯು ಶಕ್ತಿಯನ್ನು ಸ್ಥಗಿತಗೊಳಿಸುತ್ತದೆ, ವಸ್ತುಗಳಲ್ಲ. ಮಾರಿಕೊಂಡೋ ಹೇಳುತ್ತಾರೆ, ವಸ್ತುಗಳು ಅವ್ಯವಸ್ಥೆಗೊಂಡಾಗ ನಿಮ್ಮೊಳಗಿನ ಶಕ್ತಿಯು ನಿಶ್ಚಲವಾಗುತ್ತದೆ. ಇದರಿಂದ ನಿಮ್ಮ ಮನಸ್ಸು ಮತ್ತು ದೇಹದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಉದಾಹರಣೆಗೆ, ಪ್ರಿಯಾ ಪ್ರತಿದಿನ ಮನೆ ಸ್ವಚ್ಛಗೊಳಿಸುತ್ತಿದ್ದರು. ಆದರೂ ಅವರಿಗೆ ಮನೆಗೆ ಹಿಂತಿರುಗಿದಾಗ ದಣಿದ ಮತ್ತು ಗೊಂದಲಕ್ಕೊಳಗಾದ ಸ್ಥಿತಿ ಇರುತ್ತಿತ್ತು. ನಂತರ ಮಾರಿಕೊಂಡೋ ಅವರ ಪುಸ್ತಕ ಓದಿದಾಗ ಅವಳು ಅ ಅಸ್ತವ್ಯಸ್ತತೆಯನ್ನು ನಿಶ್ಚಲ ಶಕ್ತಿಯ ಸಂಕೇತ ಎಂದು ನೋಡಲು ಪ್ರಾರಂಭಿಸಿದಳು. ಅವಳು ಬೇಡವಾದ ಸಾಮಗ್ರಿಗಳನ್ನು ತೆಗೆದುಹಾಕಿದಳು.
ಅಧ್ಯಾಯ ಹದಿನಾರು. ಶುಚಿಗೊಳಿಸುವಿಕೆಯು ಕೇವಲ ಜಾಗವನ್ನು ಮಾತ್ರ ಅಲ್ಲ, ಉದ್ದೇಶವನ್ನು ಸೃಷ್ಟಿಸುತ್ತದೆ. ಶುಚಿಗೊಳಿಸುವಿಕೆಯು ತಂತ್ರವಲ್ಲ, ಆದರೆ ಜೀವನಕ್ಕೆ ಒಂದು ವಿಧಾನ ಎಂದು ಲೇಖಕಿ ಹೇಳುತ್ತಾರೆ. ಉದಾಹರಣೆಗೆ, ಅಮಿತ್ ಅವರು ತುಂಬಾ ವಸ್ತುಗಳನ್ನು ಕೂಡಿಸಿ ಇಡುತ್ತಿದ್ದರು ಮತ್ತು ಸ್ಥಳಾವಕಾಶ ಇಲ್ಲದಿದ್ದಾಗ ಆತಂಕಗೊಳ್ಳುತ್ತಿದ್ದರು. ಮಾರಿ ಕೊಂಡೊ ಅವರ ಮಾರ್ಗದರ್ಶನ ಅನುಸರಿಸಿ, ನಿಜವಾದ ನೆಮ್ಮದಿ ವಸ್ತುಗಳನ್ನು ಸಂಗ್ರಹಿಸುವುದರಲ್ಲಿ ಅಲ್ಲ, ಉದ್ದೇಶದೊಂದಿಗೆ ಬದುಕುವುದರಲ್ಲಿದೆ ಎಂದು ಅವರು ಅರಿತುಕೊಂಡರು. ಅವರು ತಮ್ಮ ದೃಷ್ಟಿಫಲಕವನ್ನು ರಚಿಸಿದರು, ನಂತರ ಯಾವ ರೀತಿಯ ಜೀವನವನ್ನು ಬಯಸುತ್ತಾರೆ ಎಂಬುದನ್ನು ನಿರ್ಧರಿಸಿದರು. ಫಲಿತಾಂಶವು ಶಾಂತ, ಉದ್ದೇಶಪೂರ್ವಕ ಮನೆಯಾಗಿತ್ತು. ನಿಮ್ಮ ಭವಿಷ್ಯಕ್ಕೆ ಬೇಕಾಗಿರುವುದನ್ನು ನೀವು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುತ್ತಿದ್ದೀರಾ? ಸಂಗ್ರಹಣೆಯ ಬಗ್ಗೆ ಕಡಿಮೆ ಯೋಚಿಸಿ. ಅಧ್ಯಾಯ ಹದಿನೇಳು. ಒಮ್ಮೆ ಸ್ವಚ್ಛಗೊಳಿಸಿ, ಮತ್ತೆ ಮತ್ತೆ ಸ್ವಚ್ಛಗೊಳಿಸಬೇಡಿ. ಲೇಖಕಿ ಹೇಳುತ್ತಾರೆ, ಸ್ವಚ್ಛತೆ ನೀಟಾಗಿ ಒಮ್ಮೆ ಮಾಡಿ, ಮತ್ತೆ ಮತ್ತೆ ಮಾಡದಿರಿ. ಇದನ್ನು ಕೇಳಿದ ಎಲ್ಲರೂ ಆಶ್ಚರ್ಯಪಡುತ್ತಾರೆ, ಆದರೆ ಇದು ಸಾಧ್ಯವಿದೆ. ಉದಾಹರಣೆಗೆ, ಅನಿತಾ ಅವರು ಮಾರಿ ಕೊಂಡೊ ಅವರ ಸಂಪೂರ್ಣ ವಿಧಾನವನ್ನು ಅಳವಡಿಸಿಕೊಂಡರು. ಒಂದೇ ಬಾರಿಗೆ ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವುದು, ವಸ್ತುಗಳನ್ನು ವರ್ಗಗಳಾಗಿ ವಿಂಗಡಿಸಿ ಸ್ವಚ್ಛಗೊಳಿಸುವುದು. ನಂತರ ನಂತರದ ಎರಡೂವರೆ ವರ್ಷದಿಂದ ಅವರು ತಮ್ಮ ಮನೆಯಲ್ಲಿ ಅವ್ಯವಸ್ಥೆ ನೋಡಿಲ್ಲ. ಒಮ್ಮೆ ಸ್ವಚ್ಛವಾದ ಮನೆ ಶಾಶ್ವತ ನೆಮ್ಮದಿ ಕೊಡುತ್ತದೆ. ಅಧ್ಯಾಯ ಹದಿನೆಂಟು. ಆತ್ಮವು ಹಿಂತಿರುಗುವ ಜಾಗವೆಂದರೆ ಅದು ಮನೆ. ನಿಮ್ಮ ಮನೆ ಕೇವಲ ನಾಲ್ಕು ಗೋಡೆಗಳಲ್ಲ, ಅದು ನಿಮ್ಮ ಆತ್ಮದ ವಿಸ್ತರಣೆ. ನಾವು ಹೊರಗಡೆಯಿಂದ ಸುಸ್ತಾಗಿ ಮನೆಗೆ ಬಂದಾಗ ನಮ್ಮ ಮನಸ್ಸು ಶಾಂತತೆಯನ್ನು ಹುಡುಕುತ್ತದೆ. ಮನೆಯಲ್ಲಿ ಅವ್ಯವಸ್ಥೆ ಇದ್ದರೆ ಇದು ಸಾಧ್ಯವಿಲ್ಲ. ಉದಾಹರಣೆಗೆ, ನಯನಾ ಕಾರ್ಪೊರೇಟ್ ಕೆಲಸದಲ್ಲಿದ್ದರು. ಆಗಾಗ್ಗೆ ಅವರು ಒತ್ತಡ ಅನುಸರಿಸುತ್ತಿದ್ದರು. ನಂತರ ಅವರು ಮಾರಿ ಕೊಂಡೊ ಸಂದರ್ಶನ ಕೇಳಿದರು. ಮನೆ ಶಾಂತವಾಗಿದ್ದರೆ ಮನಸ್ಸು ಕೂಡ ಶಾಂತವಾಗಿರುತ್ತದೆ. ಅವರು ಪ್ರತಿಯೊಂದು ಮೂಲೆಯನ್ನು ಅಚ್ಚುಕಟ್ಟಾಗಿ ಸ್ವಚ್ಛಗೊಳಿಸಿದರು. ಸ್ವಾಗತ ಭಾವನೆಯನ್ನು ನೀಡುವ ವಸ್ತುಗಳನ್ನು ಮಾತ್ರ ಇಟ್ಟುಕೊಂಡರು. ಇಂದು ಅವರ ಮನೆ ಶಾಂತಿಯ ದೇವಾಲಯವಾಗಿದೆ. ಅಧ್ಯಾಯ ಹತ್ತೊಂಬತ್ತು. ಗೌರವದಿಂದ ಎಲ್ಲವನ್ನೂ ಬಿಟ್ಟುಬಿಡಿ. ಲೇಖಕರು ಹೇಳುತ್ತಾರೆ, ವಸ್ತುಗಳನ್ನು ಗೌರವದಿಂದ ಬೀಳ್ಕೊಡುವುದು. ಮಾರಿ ಕೊಂಡೊ ಅವರ ಮೂಲ ಮಂತ್ರವೆಂದರೆ ಬಿಟ್ಟುಬಿಡುವುದು ಮೊದಲು ಧನ್ಯವಾದ ಹೇಳುವುದು. ಭಾರತದಲ್ಲಿ ಈ ಭಾವನೆ ಸಹಜವಾಗಿದೆ. ಬಟ್ಟೆಗಳನ್ನು ಅಥವಾ ಪುಸ್ತಕಗಳನ್ನು ದಾನ ಮಾಡುವಾಗ ಒಳಗೆ ವಿನಮ್ರತೆಯ ಭಾವನೆ ಇರುತ್ತದೆ. ಮಾರಿ ಕೊಂಡೋ ಅವರು ಇದನ್ನು ಪ್ರತಿದಿನದ ಅಭ್ಯಾಸವನ್ನಾಗಿ ಮಾಡಲು ಹೇಳುತ್ತಾರೆ. ಉದಾಹರಣೆಗೆ, ಆನಂದನು ತನ್ನ ಕಪಾಟನ್ನು ಸ್ವಚ್ಛಗೊಳಿಸಿದಾಗ ಅನೇಕ ಬಟ್ಟೆಗಳನ್ನು ವಿಂಗಡಿಸಿದನು. ಒಮ್ಮೊಮ್ಮೆ ಅವುಗಳನ್ನು ಖರೀದಿಸಿ ಖರೀದಿಸಿದ ಬಗ್ಗೆ ಅವನಿಗೆ ತಪ್ಪಿತಸ್ಥ ಭಾವನೆ ಇತ್ತು. ನಂತರ ಅವನು ಪ್ರತಿಯೊಂದು ವಸ್ತುಗಳನ್ನು ಕೈಯಲ್ಲಿ ತೆಗೆದುಕೊಂಡು, ನೀವು ನನಗೆ ಸೇವೆ ಸಲ್ಲಿಸಿದ್ದೀರಿ, ಈಗ ನಾನು ನಿಮ್ಮನ್ನು ಗೌರವದಿಂದ ಬಿಡುತ್ತೇನೆ ಎಂದು ಹೇಳಿದನು. ಆಮೇಲೆ ಬಿಟ್ಟು ಬಿಡುವುದು ಸುಲಭವಾಯಿತು. ನಿಮ್ಮ ಜೀವನದಲ್ಲಿ ವಸ್ತುಗಳು ಒಂದು ಋತುವಿಗಾಗಿ ಬಂದಿದ್ದವು. ಅವುಗಳ ಋತು ಈಗ ಮುಗಿದಿದೆ. ಈಗ ಬೀಳ್ಕೊಡುವುದು ನೈಸರ್ಗಿಕ ಕ್ರಿಯೆಯಾಗಿದೆ. ಅಧ್ಯಾಯ ಇಪ್ಪತ್ತು. ಸ್ವಚ್ಛತೆಯ ಮ್ಯಾಜಿಕ್ ನಿಜವಾಗಿ ಒಳಗಡೆ ನಡೆಯುತ್ತದೆ. ನೀವು ಈ ಪುಸ್ತಕದ ಕೊನೆಯ ಹಂತದಲ್ಲಿದ್ದೀರಿ. ಲೇಖಕಿ ನೀವು ಈ ಪುಸ್ತಕದ ಸಾಲುಗಳನ್ನು ಅರ್ಥಮಾಡಿಕೊಳ್ಳಬೇಕೆಂದು ಬಯಸುತ್ತಾರೆ. ಅಚ್ಚುಕಟ್ಟಾಗಿ ಮಾಡುವ ಸ್ವಚ್ಛತೆಯು ನಿಮ್ಮ ಹೊರಗಿಲ್ಲ, ಅದು ನಿಮ್ಮೊಳಗಿದೆ. ಜಾಗ ಖಾಲಿ ಮಾಡುವುದರಿಂದ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚುತ್ತದೆ. ಇದರಿಂದ ಶಕ್ತಿ ಹೆಚ್ಚುತ್ತದೆ. ನಿಜವಾದ ಮಾಂತ್ರಿಕ ಶಕ್ತಿ ನಮ್ಮ ಯೋಜನೆಯಲ್ಲಿ ಬದುಕುವ ರೀತಿಯಲ್ಲಿ ಇರುತ್ತದೆ. ಉದಾಹರಣೆಗೆ, ರಮ್ಯಾ ಅವರು ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದರು. ಅವರು ಹೇಳಿದರು, ನನ್ನ ನಿರ್ಧಾರಗಳು ಈಗ ತೀಕ್ಷ್ಣವಾಗಿವೆ. ನನ್ನೊಂದಿಗೆ ನಾನು ಸಂಪರ್ಕ ಹೊಂದಿದ್ದೇನೆ ಎಂದು ಹೇಳುತ್ತಾರೆ. ಲೇಖಕಿ ಹೇಳುತ್ತಾರೆ, ನಾವು ಅವ್ಯವಸ್ಥತೆಗೆ ವಿದಾಯ ಹೇಳಿದಾಗ ಸ್ಪಷ್ಟತೆ ನಮ್ಮನ್ನು ಸ್ವಾಗತಿಸುತ್ತದೆ. ಕೊನೆಯದಾಗಿ, ನೀವು ಮಾರಿ ಕೊಂಡೋ ಅವರ The Life Changing Magic of Tidying Up video book ಅನ್ನು ನೀವು ಕೇಳಿದ್ದೀರಿ. ಸ್ವಚ್ಛತೆ ಕೇವಲ ವಸ್ತುಗಳದ್ದಲ್ಲ, ವಿಚಾರ ಮತ್ತು ಆತ್ಮಗಳದ್ದು ಕೂಡ ಆಗಿರುತ್ತದೆ. ಇಂದಿನಿಂದ ನೀವು ಏನನ್ನಾದರೂ ಆಯ್ಕೆ ಮಾಡುವಾಗ, ಇದು ನನಗೆ ಖುಷಿ ಕೊಡುತ್ತದೆಯೋ ಎಂದು ನಿಮ್ಮಷ್ಟಕ್ಕೆ ನೀವೇ ಕೇಳಿಕೊಳ್ಳಿ. ಒಂದು ಸ್ವಚ್ಛ ಕೋಣೆ ಮಾತ್ರ ಅಲ್ಲ, ಒಂದು ಸ್ವಚ್ಛ ವಿಚಾರ, ಒಂದು ಸ್ವಚ್ಛ ಜೀವನ, ಇದುವೇ ನಿಜವಾದ ಶಾಂತಿಯಾಗಿರುತ್ತದೆ. ಈ ಆಡಿಯೋ ಕೇಳಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.